ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ತುಂಬ ದಿನಗಳ ನಂತರ ವ್ಲಾಗನ್ನು ಮಾಡ್ತಾ ಇದ್ದೀನಿ, because ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಸೊ ಹಾಗಾಗಿ ವಿಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ. ಆ್ಯಂಡ್ ಇವತ್ತು ಈವ್ನಿಂಗ್ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ. ಸೊ ನಮ್ಮ ಮನೆ ಹತ್ರ ಒಂದು ದೇವಸ್ಥಾನ ಇದೆ, ಸಜ್ಜಿ ಯಲ್ಲಮ್ಮ ಅಂತ ಹೇಳಿಬಿಟ್ಟು. ಸೊ ಅಲ್ಲಿ ಜಾತ್ರೆ ಇತ್ತು. ಸೊ ಟೈಮ್ ಎಂಟು ಗಂಟೆ ಆಗಿದೆ, ಎಂಟು ವರೆನೇ ಆಗಿದೆ ನೋಡಿ. ಇವಾಗ ಹೊರಟಿದ್ದೀವಿ. ಸೊ ನಾನು ನಮ್ಮ ಮನೆಯವರು ಆದ್ಯ ಹೊರಟಿದ್ದೀವಿ. ಸೊ ಪ್ರತಿ ವರ್ಷವೂ ಅಪ್ಪ ಅಮ್ಮ ಹೋಗಿ ಬರ್ತಿದ್ರು, ಬಟ್ ಈ ವರ್ಷ ನಾವು ಹೋಗ್ತಾ ಇದ್ದೀವಿ. ಸೊ ಈ ಟೆಂಪಲ್ ಬಂದುಬಿಟ್ಟು ನಮ್ಮ ಮನೆಯಿಂದ ಎರಡು ಮೂರು ಕಿಲೋಮೀಟ್ರೇ ಆಗುತ್ತೆ. ಬಟ್ ರೋಡ್ ಇರೋದ್ರಿಂದ ಹೈವೇ ಸ್ವಲ್ಪ ನಿಯರ್ ಅನಿಸುತ್ತೆ. ಆ್ಯಂಡ್ ನೋಡಿ ಜನ ಎಷ್ಟು ಜನ ಬಂದಿದ್ದಾರೆ. ಬೈಕ್ ಅಂತೂ ಸಿಕ್ಕಾಪಟ್ಟೆ ಇದ್ದಾವೆ. ಆ್ಯಂಡ್ ಅದೇ ರೀತಿ ಬೈ ವಾಕ್ ಕೂಡ ಬಂದಿದ್ದಾರೆ ಜನ ಇಲ್ಲಿ. ನಾವು ಚಿಕ್ಕವರಿದ್ದಾಗ ನಡ್ಕೊಂಡೇ ಹೋಗ್ತಿದ್ವಿ, ಬಟ್ ಇವಾಗೆಲ್ಲ ಆಗ್ತಾನೇ ಇಲ್ಲ. ಮಕ್ಕಳಾದರೆ ಮುಗೀತು. ಸೊ ಈ ಥರ ಎಲ್ಲ ಫ್ರೀ ಆಗಿರೋಕ್ಕೆ ಆಗೋದಿಲ್ಲ. ಸೊ ಬೇಗ ಬೇಗ ಹೋಗಿ ದರ್ಶನ ಮಾಡಿಕೊಂಡು ಬಂದುಬಿಡೋದೇ ಆಗುತ್ತೆ. ಆ್ಯಂಡ್ ಇವಾಗ ಜಸ್ಟ್ ಬಂದು ರೀಚ್ ಆಗಿದ್ದೀವಿ. ಆ್ಯಂಡ್ ಈ ಜಾತ್ರೆ ಬಂದುಬಿಟ್ಟು ಒಂದು ದಿನದ ಜಾತ್ರೆ ಬರೀ. ಸೊ ಈವ್ನಿಂಗ್ ಸ್ಟಾರ್ಟ್ ಆಗಿ ನೈಟ್ ಅಂದರೆ ಮುಗ್ದೇ ಬಿಡುತ್ತೆ. ನಾಲ್ಕೈದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಈ ಜಾತ್ರೆ, ಒಂಬತ್ತು ಹತ್ತು ಗಂಟೆಗೆಲ್ಲ ಮುಗ್ದೇ ಬಿಡುತ್ತೆ. ಸೊ ಒಂದು ದಿನದ ಜಾತ್ರೆ ಆದ್ರೂ ತುಂಬ ಚೆನ್ನಾಗಾಗುತ್ತೆ ಈ ಜಾತ್ರೆ. ಮೊದಲೆಲ್ಲ ನಾವು ನಮ್ಮ ಕಾಲೇಜ್ ಫ್ರೆಂಡ್ಸ್ ಜೊತೆ ಎಲ್ಲ ಬರ್ತಿದ್ವಿ. ಸೊ ಫುಲ್ ಎಂಜಾಯ್ ಮಾಡಿ ಹೋಗ್ತಿದ್ವಿ. ಬಟ್ ಇವಾಗ ಬರೋದು, ಕಾಯಿ ಕರ್ಪೂರ ಅಷ್ಟೇ ಮಾಡ್ಕೊಳ್ಳೋದು, ನಂತರ ಹೋಗ್ಬಿಡೋದಷ್ಟೇ. ಸೊ ಇದೇ ನೋಡಿ ಮೇನ್ ದೇವಸ್ಥಾನ, ಸಜ್ಜಿ ಯಲ್ಲಮ್ಮನ ದೇವಸ್ಥಾನ ಇದು ಅಥಣಿಯಲ್ಲಿದೆ. ಆ್ಯಂಡ್ ಇಲ್ಲಿ ತುಂಬ ನೂಕು ನುಗ್ಗಲಿರುತ್ತೆ. ಸೊ ಮಕ್ಕಳನ್ನು ಜಾಸ್ತಿ ಯಾರು ಕರ್ಕೊಂಡು ಹೋಗಲ್ಲ ಒಳಗಡೆ. ಸೊ ಇಲ್ಲಿ ಆದ್ಯ ಮತ್ತು ಅವ್ರ ಅಪ್ಪಾಜಿ ಇಲ್ಲೇ ನಿಂತಿದ್ದಾರೆ. ನಾನು ಮಾತ್ರ ಒಳಗಡೆ ಹೋಗಿ ದರ್ಶನ ತಗೊಂಡು ಕಾಯಿ ಎಲ್ಲ ಒಡಿಸ್ಬಿಟ್ಟು ಬರ್ತಾ ಇದ್ದೀನಿ.
ಆ್ಯಂಡ್ ನಾವು ಸ್ವಲ್ಪ ಲೇಟಾಗಿ ಬರೋದ್ರಿಂದ ರಶ್ ಇನ್ನೂ ಕಡಿಮೆ ಇದೆ. ಸೊ ಕರೆಕ್ಟಾಗಿ ಐದಾರು ಗಂಟೆಗೆ ಏನಾದರೂ ಬಂದರೆ ಇಲ್ಲಿ ಕಾಲಿಡೋಕ್ಕೂ ಜಾಗ ಸಿಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಸೊ ಇದೇ ನೋಡಿ ದೇವಿ ಮಂದಿರ. ಸೊ ಇಲ್ಲಿಂದನೇ ತಾವು ಕೂಡ ದರ್ಶನ ಮಾಡ್ಕೊಳ್ಳಿ. ಸೊ ಇಲ್ಲಿ ಪಲ್ಲಕ್ಕಿ ಎಲ್ಲ ಇಡಿಸಿದ್ದಾರೆ. ಸೊ ದರ್ಶನ ಎಲ್ಲ ಮಾಡಿಕೊಂಡು ನಂತರ ರೌಂಡ್ ಹಾಕ್ತಾ ಇದ್ದೀನಿ ಇವಾಗ. ಆ್ಯಂಡ್ ನೋಡಿ ಇಲ್ಲಿ ನನಗೆ ಯಾವ ಥರ ಭಂಡಾರ ಹಚ್ಚಿದ್ದಾರೆ ಅಂತ. ಇಲ್ಲಿ ಎಲ್ಲ ಈ ಥರನೇ ಭಂಡಾರ ಹಚ್ತಾರೆ. ಆ್ಯಂಡ್ ಇವರು ಇಲ್ಲೇ ನಿಂತಿದ್ರು. ಸೊ ಇವಾಗ ದರ್ಶನ ಎಲ್ಲ ಮಾಡಿಬಿಟ್ಟು ನಂತರದಲ್ಲಿ ಜಾತ್ರೆ ಒಳಗಡೆ ಹೋಗ್ತಾ ಇದ್ದೀವಿ. ಆದ್ಯಾಗೆ ಸ್ವಲ್ಪ ಏನಾದರೂ ತಗೊಳ್ಬೇಕಿತ್ತು. ಆ್ಯಂಡ್ ಅದೇ ರೀತಿ ಅಲ್ಲಿ ಆಟ ಆಡೋವೆಲ್ಲ ಸಾಮಾನಿದ್ವು. ಸೊ ಅವಳು ಕೂಡ ಆಟ ಆಡ್ತೀನಿ ಅಂತ ಅಂದ್ಲು. ಸೊ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಹೆಂಗ್ರಿ ಇವ ಜೋಡಿ ನೂರ ಐವತ್ತ? ಏ ಎಷ್ಟ್ ಚಂದ ಐತೆ ಶೋಕೇಸ್ದಾಗ ಹಾಕ. ಹೆಂಗ್ ಹೋಗುದ?
ಸೊ ಇಲ್ಲಿ ನಮ್ಮ ಆದ್ಯ ಜಂಪಿಂಗಲ್ಲಿ ಹೋದ್ಲು, ಬಟ್ ಅವಳು ಕೂಡಲಿಲ್ಲ, ಅಲ್ಲಿ ಹೆದರ್ಬಿಟ್ಲು. ಸೊ ನಂತರ ಇಲ್ಲಿ ಈ ಗಾಡೀಲಿ ಕೂಡ್ತೀನಿ ಅಂತ ಅಂದ್ಲು. ಸೊ ಇವಾಗ ಅಲ್ಲಿ ಕೂಡಿಸ್ತೀವಿ. ಸೊ ಇಲ್ಲಿಂದ ವಾಪಸ್ ಬಂದ್ಲು ಅವಳೀಗ ಹೆದರ್ಬಿಟ್ಟು. ತುಂಬಾ ಹೈಟ್ ಆಗಿತ್ತು ಅದು. ಸೊ ದೊಡ್ಡ ಮಕ್ಕಳಾದರೆ ಕೂಡ್ತಾರೆ. ಈಗ ಇವಳು ಇಲ್ಲಿ ಕೂತಿದ್ದಾಳೆ ನೋಡಿ ಗಾಡೀಲಿ.
ಸೊ ಜಾತ್ರೆಯಲ್ಲಿ ತುಂಬ ಲೌಡಾಗಿ ಸಾಂಗ್ ಎಲ್ಲ ಹಾಕಿದ್ರು. ಸೊ ಮತ್ತೆ ಕಾಪಿ ರೈಟ್ ಬರುತ್ತೆ ಅಂತ ಮ್ಯೂಟ್ ಮಾಡಿದ್ದೀನಿ. ಮೊದಲೆಲ್ಲ ಇಷ್ಟೊಂದು ಜೋರಾಗಿ ಜಾತ್ರೆ ಕೂಡ್ತಾ ಇರಲಿಲ್ಲ, ಇವಾಗ ಇಷ್ಟು ಜೋರಾಗಿ ಆಗ್ತಾ ಇದೆ ಜಾತ್ರೆ. ಮೊದಲು ಜಸ್ಟ್ ದೇವಿ ದರ್ಶನ ಮಾಡ್ಕೊಳ್ಳೋದು, ಹೋಗ್ಬಿಡೋದು ಅಷ್ಟೇ ಮಾಡ್ತಿದ್ವಿ. ಆ್ಯಂಡ್ ಪ್ರತಿ ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಆಗ್ತಾ ಇದೆ, ಜಾತ್ರೆನೂ ಕೂಡ ದೊಡ್ಡದಾಗಿಯೇ ಕೂಡ್ತಾ ಇದೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಹೀಗೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ. ಆ್ಯಂಡ್ ಇವಾಗ ನಾವಿಲ್ಲಿ ಪಾನಿಪುರಿ ತಿನ್ನೋದಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ನೋಡಿ, ನಮ್ಮ ಆದ್ಯ ಎಲ್ಲ ಚೆಲ್ತಾ ಹಾಗೆ ತಿಂತಾ ಇದ್ದಾಳೆ ಪಾನಿಪುರಿ. ಸೊ ಇಲ್ಲಿ ಪೊಟ್ಯಾಟೊ ರೋಲ್ ಮಾಡಿಕೊಡ್ತಾ ಇದ್ರು. ಸೊ ಅದನ್ನು ಕೂಡ ನೋಡ್ತಾ ಇದ್ವಿ. ಅವ್ರು ಮಾಡೋ ಮೆಥಡನ್ನು ನಾವಿಲ್ಲಿ ನೋಡ್ತಾ ಇದ್ವಿ, because ತುಂಬ ಚೆನ್ನಾಗಿ ಮಾಡ್ತಾ ಇದ್ರು ಅವರು. ಬಟ್ ತಿನ್ನಬೇಕು ಅಂತ ಇತ್ತು, ಆದರೆ ತುಂಬಾ ಆಯಿಲಿ ಅನ್ನಿಸ್ತಾ ಇತ್ತು, ಹಾಗಾಗಿ ತಿನ್ನಲಿಲ್ಲ. ಜಸ್ಟ್ ಹಾಗೆ ನೋಡಿಬಿಟ್ಟು ನಂತರದಲ್ಲಿ ಬಂದ್ವಿ.
ಆಯ್ತು.
ಸೊ ಇಲ್ಲಿ ನಮ್ಮ ಆದ್ಯ ಈ ಥರ ಆಟ ಆಡೋದು ಬೇಕು ಅಂದ್ಲು. ಸೊ ಅದನ್ನು ಕೂಡ ತಗೊಂಡ್ವಿ. ಆ್ಯಂಡ್ ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ.
ಬೇಡ, ಅದೇ ಇರ್ಲಿ.
ಸೊ ಇಲ್ಲಿ ನಮ್ಮ ಮನೆಯವರು ಬೈಕನ್ನು ತಗೊಂಡು ಬರ್ತಾ ಇದ್ದಾರೆ, ನಾನು ಆದ್ಯ ಇಲ್ಲಿ ನಿಂತಿದ್ದೀವಿ.
ಮೊಬೈಲ್ ಒಮ್ಮೆ ವರ್ಕ್.
ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಅದು ಇದಾವು ನೋಡಲ್ಲಿ.
ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.